ಚಿನ್ನ ಬಾರನ್ನ ಬಾ ಮುದ್ದು ಮಗುವೇ, ನಿನ್ನ ನಾ ಕರೆವೆ ನಮ್ಮ ನಲಿಕಲಿ ಶಾಲೆಗೆ. ಚಿನ್ನ ಬಾರನ್ನ ಬಾ ಮುದ್ದು ಮಗುವೇ, ನಿನ್ನ ನಾ ಕರೆವೆ ನಮ್ಮ Shera ಶಾಲೆಗೆ. ಈ ಶಾಲೆಯು ನಮ್ಮದು, ಈ ಕಲಿಕೆಯು ದೊಡ್ಡದು. ಈ ಶಾಲೆಯು ನಮ್ಮದು, ಈ ಕಲಿಕೆಯು ದೊಡ್ಡದು. ಬಾರೋ ಬಾರೋ ಬಾ ಕಂದ, ಅನುಭವಿಸೋಣ ಆನಂದ. ಬಾರೋ ಬಾರೋ ಬಾ ಕಂದ, ಅನುಭವಿಸೋಣ ಆನಂದ. ಚಿನ್ನ ಬಾರಣ್ಣ ಬಾ ಮುದ್ದು ಮಗುವೇ, ನಿನ್ನ ನಾ ಕರೆವೆ ನಮ್ಮ ನಲಿಕಲಿ ಶಾಲೆಗೆ. ನಮ್ಮ ಶಾಲೆಯಲ್ಲಿ ಜಾತಿ ಮತವಿಲ್ಲ, ನಮ್ಮ ಶಾಲೆಯಲ್ಲಿ ಮೇಲು ಕೀಳಿಲ್ಲ. ಎಲ್ಲರೂ ಒಂದೇ, ಕಲಿಕೆಯು ಮುಂದೆ, ಕಂದ ನೀ ತಿಳಿಯೋ. ಬಾರೋ ಬಾರೋ ಬಾ ಕಂದ, ಅನುಭವಿಸೋಣ ಆನಂದ. ಬಾರೋ ಬಾರೋ ಬಾ ಕಂದ, ಅನುಭವಿಸೋಣ ಆನಂದ. ಚಿನ್ನ ಬಾರಣ್ಣ ಬಾ ಮುದ್ದು ಮಗುವೇ, ನಿನ್ನ ನಾ ಕರೆವೆ ನಮ್ಮ Shera ಶಾಲೆಗೆ. ನಮ್ಮ ಬಾಳಲ್ಲಿ ಸುಂದರ ಭವಿಷ್ಯವಿದೆ, ನಿನ್ನ ಬಾಳಲ್ಲಿ ಸುಂದರ ಕಿರಣವಿದೆ. ನಾಳೆಯು ನಾಡನ್ನು ಕಟ್ಟಲು ನಾನು ನೀನೇ ಬೇಕೆಂದೇ. ಬಾರೋ ಬಾರೋ ಬಾ ಕಂದ, ಅನುಭವಿಸೋಣ ಆನಂದ. ಬಾರೋ ಬಾರೋ ಬಾ ಕಂದ, ಅನುಭವಿಸೋಣ ಆನಂದ. ಚಿನ್ನ ಬಾರಣ್ಣ ಬಾ ಮುದ್ದು ಮಗುವೇ, ನಿನ್ನ ನಾ ಕರೆವೆ ನಮ್ಮ ನಲಿಕಲಿ ಶಾಲೆಗೆ.